ಐಕ್ಯತೆಯಿಂದ ನಡೆಯಿರಿ. ಎಫೆಸದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಒಂದರಿಂದ ಮೂರನೇ ವಾಕ್ಯ. ನೀವು ದೇವರಿಂದ ಕರೆಯಲ್ಪಟ್ಟವರಾದ ಕಾರಣ ಯೋಗ್ಯರಾಗಿ ನಡೆದುಕೊಳ್ಳಬೇಕೆಂದು ಕರ್ತನ ಸೇವೆಯಲ್ಲಿ ಸೆರೆಯವನಾದ ನಾನು ನಿಮ್ಮನ್ನು ಪ್ರಬೋಧಿಸುತ್ತೇನೆ. ನೀವು ಪೂರ್ಣ ವಿನಯ ಸಾತ್ವಿಕತ್ವಗಳಿಂದಲೂ ದೀರ್ಘಶಾಂತಿಯಿಂದಲೂ ಕೂಡಿದವರಾಗಿ ಪ್ರೀತಿಯಿಂದ ಒಬ್ಬರನ್ನೊಬ್ಬರು ಸಹಿಸಿಕೊಳ್ಳಿರಿ. ಸಮಾಧಾನವೆಂಬ ಬಂಧನದಿಂದ ಕಟ್ಟಲ್ಪಟ್ಟವರಾಗಿದ್ದು ಪವಿತ್ರಾತ್ಮನಿಂದ ಉಂಟಾಗುವ ಐಕ್ಯವನ್ನು ಕಾಪಾಡಿಕೊಳ್ಳುವುದಕ್ಕೆ ಆಸಕ್ತರಾಗಿರಿ. ಆಮೆನ್. ಕ್ರೈಸ್ತತ್ವದಲ್ಲಿ ಐಕ್ಯತೆಯಿಂದ ನಡೆಯುವುದು ಎಂದರೆ ನಂಬಿಕೆ ಮತ್ತು ಪ್ರೀತಿಯನ್ನು ಪ್ರತಿಬಿಂಬಿಸುವ ರೀತಿಯಲ್ಲಿ ಇತರರೊಂದಿಗೆ ಬದುಕುವುದು ಮತ್ತು ಸಂವಹನ ನಡೆಸುವುದು. ಇದು ನಮ್ರತೆ, ಮೃದುತ್ವ, ತಾಳ್ಮೆ ಮತ್ತು ಪ್ರೀತಿಯಲ್ಲಿ ಪರಸ್ಪರ ಸಹಿಸಿಕೊಳ್ಳುವ ಇಚ್ಛೆಯಿಂದ ನಿರೂಪಿಸಲ್ಪಟ್ಟಿದೆ. ಇದು ವೈಯಕ್ತಿಕ ವ್ಯತ್ಯಾಸಗಳನ್ನು ಗೌರವಿಸುತ್ತಾ ಮತ್ತು ಸಂಘರ್ಷವನ್ನು ತಪ್ಪಿಸುತ್ತಾ ಕ್ರೈಸ್ತ ಸಮುದಾಯದೊಳಗೆ ಸಾಮರಸ್ಯ ಮತ್ತು ಒಪ್ಪಂದಕ್ಕಾಗಿ ಶ್ರಮಿಸುವುದನ್ನು ಒಳಗೊಂಡಿರುತ್ತದೆ. ಐಕ್ಯತೆಯಿಂದ ನಡೆಯುವುದು ಎಂದರೆ ಏನು ಎಂಬುದರ ಕುರಿತು ಹೆಚ್ಚು ವಿವರವಾದ ವಿವರಣೆ ಇಲ್ಲಿದೆ. ಐಕ್ಯತೆಯಿಂದ ನಡೆಯುವುದರ ಪ್ರಮುಖ ಅಂಶಗಳು. ವಿನಮ್ರತೆ ಮತ್ತು ಸೈರಣೆ. ವಿನಮ್ರರಾಗಿರುವುದು ಒಬ್ಬರ ಸ್ವಂತ ಮಿತಿಗಳು ಮತ್ತು ದೌರ್ಬಲ್ಯಗಳನ್ನು ಒಪ್ಪಿಕೊಳ್ಳುತ್ತದೆ, ಆದರೆ ಸೈರಣೆಯು ಇತರರನ್ನು ದಯೆ ಮತ್ತು ಗೌರವದಿಂದ ನಡೆಸಿಕೊಳ್ಳುವುದನ್ನು ಒಳಗೊಂಡಿರುತ್ತದೆ. ತಾಳ್ಮೆ ಮತ್ತು ಸಹಿಷ್ಣುತೆ. ಐಕ್ಯತೆಯಿಂದ ನಡೆಯಲು ಭಿನ್ನಾಭಿಪ್ರಾಯಗಳು ಮತ್ತು ವ್ಯತ್ಯಾಸಗಳನ್ನು ನಿಭಾಯಿಸುವಲ್ಲಿ ತಾಳ್ಮೆ ಮತ್ತು ಇತರರ ನ್ಯೂನತೆಗಳನ್ನು ಮತ್ತು ತಪ್ಪುಗಳನ್ನು ಸಹಿಸಿಕೊಳ್ಳುವ ಸಾಮರ್ಥ್ಯದ ಅಗತ್ಯವಿದೆ. ಪ್ರೀತಿ ಮತ್ತು ದಯೆ. ಪ್ರೀತಿಯು ಏಕತೆಯ ಅಡಿಪಾಯವಾಗಿದೆ ಮತ್ತು ಇದು ವಿಶ್ವಾಸಿಗಳು ಪರಸ್ಪರ ದಯೆ, ಸಹಾನುಭೂತಿ ಮತ್ತು ತಿಳುವಳಿಕೆಯನ್ನು ತೋರಿಸಲು ಪ್ರೇರಿಸುತ್ತದೆ. ವೈವಿಧ್ಯತೆಗೆ ಗೌರವ. ಸಮುದಾಯದೊಳಗಿನ ಇತರರ ವೈಶಿಷ್ಟ್ಯ, ಕೊಡುಗೆಗಳು, ಸಾಮರ್ಥ್ಯಗಳು ಮತ್ತು ಹಿನ್ನೆಲೆಗಳನ್ನು ಗುರುತಿಸುವುದು ಮತ್ತು ಮೌಲ್ಯೀಕರಿಸುವುದು ಏಕತೆಯನ್ನು ಕಾಪಾಡಿಕೊಳ್ಳಲು ನಿರ್ಣಾಯಕವಾಗಿದೆ. ಸಂಘರ್ಷ ಪರಿಹಾರ. ಏಕತೆಯಲ್ಲಿ ನಡೆಯುವುದು ಎಂದರೆ ಸಂಘರ್ಷಗಳನ್ನು ಪ್ರೀತಿಯಿಂದ ಮತ್ತು ಸತ್ಯವೇದದ ಪ್ರಕಾರ ಪರಿಹರಿಸುವುದು, ವ್ಯತ್ಯಾಸಗಳನ್ನು ಉಲ್ಬಣಗೊಳಿಸಲು ಅವಕಾಶ ನೀಡುವ ಬದಲು ಸಮನ್ವಯಗೊಳಿಸಲು ಪ್ರಯತ್ನಿಸುವುದು. ಹಂಚಿಕೆಯ ನಂಬಿಕೆ ಮತ್ತು ಉದ್ದೇಶ. ಒಂದೇ ನಂಬಿಕೆ ಮತ್ತು ಮೌಲ್ಯಗಳಿಗೆ ಸಾಮಾನ್ಯ ತಿಳುವಳಿಕೆ ಮತ್ತು ಬದ್ಧತೆಯು ಸಮುದಾಯದೊಳಗೆ ಏಕತೆಯ ಭಾವನ ಭಾವನೆಯನ್ನು ಸೃಷ್ಟಿಸಲು ಸಹಾಯ ಮಾಡುತ್ತದೆ. ಪರಸ್ಪರ ಬೆಂಬಲ ಮತ್ತು ಪ್ರೋತ್ಸಾಹ. ಏಕತೆಯಲ್ಲಿ ನಡೆಯುವುದು ಎಂದರೆ ಅವರ ನಂಬಿಕೆಯ ಪ್ರಯಾಣದಲ್ಲಿ ಪರಸ್ಪರ ಬೆಂಬಲ ಮತ್ತು ಪ್ರೋತ್ಸಾಹ, ಅಗತ್ಯವಿದ್ದಾಗ ಸಹಾಯ ಮತ್ತು ಮಾರ್ಗದರ್ಶನವನ್ನು ನೀಡುವುದು. ಏಕತೆಯಲ್ಲಿ ನಡೆಯುವ ಉದಾಹರಣೆಗಳು. ಕುಂದುಕೊರತೆಗಳನ್ನು ಕ್ಷಮಿಸುವುದು ಮತ್ತು ಬಿಡುವುದು. ದ್ವೇಷಗಳನ್ನು ಇಟ್ಟುಕೊಳ್ಳುವ ಬದಲು ವಿಶ್ವಾಸಿಗಳು ಪರಸ್ಪರ ಕ್ಷಮಿಸಲು ಮತ್ತು ಹಿಂದಿನ ನೋವುಗಳನ್ನು ಬಿಡಲು ಶ್ರಮಿಸಬೇಕು. ವಿಭಿನ್ನ ಅಭಿಪ್ರಾಯಗಳನ್ನು ಗೌರವಿಸುವುದು. ಪ್ರತಿಯೊಂದು ವಿಷಯದ ಬಗ್ಗೆಯೂ ಅಗತ್ಯವಾಗಿ ಒಪ್ಪದಿದ್ದರೂ ವಿಶ್ವಾಸಿಗಳು ಇನ್ನು ವಿಭಿನ್ನ ದೃಷ್ಟಿಕೋನಗಳನ್ನು ಗೌರವಿಸಬಹುದು ಮತ್ತು ಗೌರವಾನ್ವಿತ ಸಂವಾದದಲ್ಲಿ ತೊಡಗಿಸಿಕೊಳ್ಳಬಹುದು. ಅಗತ್ಯದ ಸಮಯದಲ್ಲಿ ಒಬ್ಬರನ್ನೊಬ್ಬರು ಬೆಂಬಲಿಸುವುದು. ಅಗತ್ಯದಲ್ಲಿರುವವರಿಗೆ ಪ್ರಾಯೋಗಿಕ ಸಹಾಯ ಮತ್ತು ಬೆಂಬಲವನ್ನು ನೀಡುವುದು, ಅದು ಕೇಳುವ ಕಿವಿ, ಪ್ರಾರ್ಥನೆ ಅಥವಾ ಸಹಾಯದ ಹಸ್ತ ನೀಡುವುದು. ಇತರರ ಅಗತ್ಯತೆಗಳಿಗೆ ಆದ್ಯತೆ ನೀಡುವುದು. ಇತರರ ಅಗತ್ಯತೆಗಳನ್ನು ಒಬ್ಬರ ಸ್ವಂತ ಅಗತ್ಯತೆಗಳಿಗಿಂತ ಮೊದಲಿಡುವುದು ಯೇಸುವಿನ ಪ್ರೀತಿ ಮತ್ತು ಸೇವೆಯನ್ನು ಪ್ರತಿಬಿಂಬಿಸುವುದು. ವದಂತಿ ಮತ್ತು ನಕಾರಾತ್ಮಕ ಮಾತುಗಳನ್ನು ತಪ್ಪಿಸುವುದು. ಇತರರ ಬಗ್ಗೆ ವದಂತಿ ಹಬ್ಬಿಸುವ ಅಥವಾ ನಕಾರಾತ್ಮಕವಾಗಿ ಮಾತಾಡುವ ಬದಲು ವಿಶ್ವಾಸಿಗಳು ಪರಸ್ಪರ ಬೆಳೆಸ ಬೆಳೆಸುವತ್ತ ಗಮನ ಹರಿಸಬೇಕು.
ಏಕತೆ ಯಾಕೆ ಮುಖ್ಯ? ದೇವರ ಆಜ್ಞೆ. ಏಕತೆಯು ದೇವರ ಆಜ್ಞೆಯಾಗಿದ್ದು ವಿಶ್ವಾಸಿಗಳು ಪರಸ್ಪರ ಸಾಮರಸ್ಯದಿಂದ ಬದುಕಬೇಕು. ತ್ರಯೇಕತ್ವದ ಏಕತೆಯನ್ನು ಪ್ರತಿಬಿಂಬಿಸುತ್ತದೆ. ಜಗತ್ತಿಗೆ ಸಾಕ್ಷಿ. ಏಕೀಕೃತ ಸಭೆ ಅನ್ಯೋನ್ಯತೆಗೆ ಜಗತ್ತಿಗೆ ಪ್ರಬಲ ಸಾಕ್ಷಿಯಾಗಿದೆ. ಸುವಾರ್ತೆಯ ಪರಿವರ್ತಕ ಶಕ್ತಿಯನ್ನು ಪ್ರದರ್ಶಿಸುತ್ತದೆ. ಶಕ್ತಿ ಮತ್ತು ರಕ್ಷಣೆ. ಏಕತೆಯು ಸಭೆಗೆ ಶಕ್ತಿ ಮತ್ತು ರಕ್ಷಣೆಯನ್ನು ಒದಗಿಸುತ್ತದೆ. ಪ್ರತಿಕೂಲ ಪರಿಸ್ಥಿತಿಯಲ್ಲಿ ಅದನ್ನು ಹೆಚ್ಚು ಸ್ಥಿತಿಸ್ಥಾಪಕವಾಗಿಸುತ್ತದೆ. ಆತ್ಮಿಕ ಬೆಳವಣಿಗೆ. ವಿಶ್ವಾಸಿಗಳು ಪರಸ್ಪರ ಪ್ರೀತಿಸಲು, ಸೇವೆ ಮಾಡಲು ಮತ್ತು ಬೆಂಬಲಿಸಲು ಕಲಿಯುವುದರಿಂದ ಐಕ್ಯತೆಯಿಂದ ನಡೆಯುವುದು ಆತ್ಮಿಕ ಬೆಳವಣಿಗೆ ಮತ್ತು ಅಭಿವೃದ್ಧಿಯನ್ನು ಬೆಳೆಸುತ್ತದೆ. ಐಕ್ಯವಾಗಿರ್ರಿ, ಸಂತೋಷದಿಂದಿರ್ರಿ ಮತ್ತು ಪ್ರಾರ್ಥನೆಯಲ್ಲಿರ್ರಿ. ಫಿಲಿಪ್ಪಿದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಒಂದರಿಂದ ಮೂರನೇ ವಾಕ್ಯ. ಹೀಗಿರಲಾಗಿ ಪ್ರಿಯರೂ ಇಷ್ಟರೂ ಆದ ನನ್ನ ಸಹೋದರರೇ, ನನಗೆ ಸಂತೋಷವೂ ಜಯಮಾಲೆಯೂ ಆಗಿರುವವರೇ, ನಾನು ಹೇಳಿದಂತೆ ಕರ್ತನಲ್ಲಿ ದೃಢವಾಗಿ ನಿಲ್ಲಿರಿ. ಪ್ರಿಯರೇ, ಕರ್ತನೆ ಕರ್ತನಲ್ಲಿ ಒಂದೇ ಮನಸ್ಸುಳ್ಳವರಾಗಿರಿ ಎಂದು ಯುವೋದ್ಯಳನ್ನು ಸಂತುಕಿಯನ್ನು ಪ್ರಬೋಧಿಸುತ್ತೇನೆ. ಸತ್ಯ ಸುಯೋಜನೆ ಅವರಿಗೆ ಸಹಾಯಕನಾಗಿರಬೇಕೆಂದು ನಿನ್ನನ್ನು ಕೇಳಿಕೊಳ್ಳುತ್ತೇನೆ. ಅವರು ಕ್ಲೆಮೆನ್ಸ್ ಮುಂತಾದ ತನ್ನ ನನ್ನ ಜೊತೆ ಕೆಲಸದವರ ಸಹಿತವಾಗಿ ನನ್ನ ಕೂಡ ಸುವಾರ್ತೆಗೋಸ್ಕರ ಪ್ರಯಾಸಪಟ್ಟವರು. ಅವರವರ ಹೆಸರುಗಳು ಜೀವಬಾಧ್ಯರ ಪಟ್ಟಿಯಲ್ಲಿ ಬರೆದವೆ. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.